RCB versus Punjab final fight ನಡೀತಾ ಇದೆಯಲ್ಲ, IPL final ಜೋಶ್ನಲ್ಲಿ RCB ಅಭಿಮಾನಿಗಳಿದ್ದಾರೆ. Because ಇದು ಒಂದು ವರ್ಷ ಎರಡು ವರ್ಷದ ಒಂದು ನಿರೀಕ್ಷೆಗಳಲ್ಲ, ಸತತ 18 ವರ್ಷಗಳಿಂದಲೂ ಕೂಡ ಆ ನಿರೀಕ್ಷೆಯನ್ನ ಇಟ್ಕೊಂಡೇ ಬರ್ತಾ ಇದೀವಿ. ಈ ಸಲಿನಾದ್ರೂ ಗೆಲ್ತೀವಿ, ಈ ಸಲಿನಾದ್ರೂ ಗೆಲ್ಲಬೇಕು ಅಂತ. ಸೊ ಹೀಗಾಗಿ ಈ ಬಾರಿ ಅಂತೂ ಟೀಮ್ ಅಂತೂ ಕಂಪ್ಲೀಟ್ ಆಗಿ ಬ್ಯಾಲೆನ್ಸ್ಡ್ ಆಗಿ ಬೇರೆ ಇರುವಂತದ್ದು, ತುಂಬಾ ಸ್ಟ್ರಾಂಗ್ ಆಗಿ ಬೇರೆ ಕಾಣಿಸ್ತಾ ಇರುವಂತದ್ದು. ಎಲ್ಲರೂ ಕೂಡ ತಮ್ಮ ತಮ್ಮ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಗೆಲುವಿಗೆ ಹೆಗಲನ್ನ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಗೆದ್ದೇ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆ ಬೇರೆ ಜಾಸ್ತಿ ಆಗಿದೆ. ಅದರಲ್ಲೂ ಕ್ವಾಲಿಫೈಯರ್ 1 ಪಂದ್ಯದಲ್ಲಿ ನಾವು ಪಂಜಾಬನ್ನೇ ಸೋಲಿಸಿದ್ವಿ. ಈಗ ಪಂಜಾಬೇ ಫೈನಲ್ಗೆ ಬಂದಿರುವಂತ ಹಿನ್ನೆಲೆಯಲ್ಲಿ ಮತ್ತೆ ಸೋಲಿಸ್ತೀವಿ ಅನ್ನುವಂಥ ಒಂದು ದೃಢವಾದಂತ ನಂಬಿಕೆ ಅಭಿಮಾನಿಗಳಲ್ಲಿದೆ. ಸೆಲೆಬ್ರೇಷನ್ಗೆ ಅಭಿಮಾನಿಗಳು ಭರ್ಜರಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ವಹಿಸಲಿಕ್ಕೆ ಪೊಲೀಸರಿಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಅವಘಡ ನಡೆಯದಂತೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಅಭಿಮಾನದ ಹೆಸರಲ್ಲಿ ತೊಂದರೆ ಕೊಡದಂತೆ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ಖಾಕಿ ವಾರ್ನಿಂಗ್. ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. MG road, Koramangala, Indiranagar, Chinnaswamy stadium ಸುತ್ತಮುತ್ತ ಹೆಚ್ಚಿನ ನಿಗಾ ವಹಿಸಲಾಗ್ತಾ ಇದೆ. ಸ್ಕ್ರೀನಿಂಗ್ ಅಳವಡಿಸಿರುವಂತಹ ಕಡೆಗಳಲ್ಲೂ ಕೂಡ ಖಾಕಿ ಕಣ್ಗಾವಲಿದೆ. ಸೋಷಿಯಲ್ ಮೀಡಿಯಾ ಮೇಲೂ ಕೂಡ ಖಾಕಿ ಹದ್ದಿನ ಕಣ್ಣಿಟ್ಟಿದೆ. ಪಂದ್ಯ ತಡವಾಗ್ಲಿ ಇಲ್ಲದೆ ಇರಲಿ, ರೆಸ್ಟೋರೆಂಟ್ಗಳು ನಿಗದಿತ ಸಮಯಕ್ಕೆ ಕ್ಲೋಸ್ ಮಾಡಬೇಕು ಅನ್ನುವಂಥದ್ದನ್ನ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಯಾಕಂದ್ರೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ, ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ ಅಂತೆಲ್ಲ ಹೇಳಿ ಏನಾದ್ರೂ ಡ್ರ್ಯಾಗ್ ಮಾಡೋದಾದ್ರೆ ಈಗ ಆಲ್ರೆಡಿ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಸೊ ಹೀಗಾಗಿ ನೆಕ್ಸ್ಟ್ ವಿಚಾರಣೆ ಕರಿಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಮೈನ್ಲಿ ಸ್ಪೆಷಲಿ ಬೆಂಗಳೂರಿನ ಆಲ್ಮೋಸ್ಟ್ ಎಲ್ಲಾ ರೆಸ್ಟೋರೆಂಟ್ಗಳು ಕೂಡ ಇವತ್ತಿನ IPL final ಮ್ಯಾಚ್ಗೆ ಭರ್ಜರಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಸ್ಪೆಷಲಿ ಒಂದು LED ಸ್ಕ್ರೀನ್ಗಳನ್ನ ಅರೇಂಜ್ ಮಾಡುವಂಥದ್ದಾಗಿರ್ಬೋದು, RCB ಫ್ಯಾನ್ಸ್ನ ಯಾವ್ಯಾವ ರೀತಿಯಾಗೆಲ್ಲ ಖುಷಿ ಪಡಿಸಬಹುದು ಆ ರೀತಿಯಾಗಿ ಆಫರ್ಗಳನ್ನ ಇಡ್ತಾ ಇದ್ದಾರೆ. ಸೊ ಹೀಗಾಗಿ ಆ ರೆಸ್ಟೋರೆಂಟ್ಗಳ ಸುತ್ತಮುತ್ತಲೂ ಕೂಡ ಭದ್ರತೆಯನ್ನು ನೋಡ್ಕೊಳ್ಳುವಂಥ ವಿಚಾರ ಆಗಿರ್ಬೋದು. ಮೇನ್ಲಿ ಎಲ್ಲೆಲ್ಲಿ ಸೆಲೆಬ್ರೇಷನ್ ಅನ್ನುವಂಥದ್ದು ಇರುತ್ತೆ ಆ ಏರಿಯಾಗಳಲ್ಲಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡುವಂಥದ್ದಾಗಿರ್ಬೋದು. ಎಲ್ಲಾ ರೀತಿಯಾದಂಥ ವ್ಯವಸ್ಥೆಯನ್ನ ಪೊಲೀಸರು ಮಾಡ್ಕೊಂಡಿದ್ದಾರೆ. ಎಲ್ಲೂ ಕೂಡ ಒಂದು ಚಿಕ್ಕ ಅಹಿತಕರ ಘಟನೆ ಕೂಡ ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗಿದೆ. Because qualifier 1 ಪಂದ್ಯ ನಡೆದ ಬಳಿಕನೆ, RCB ಗೆದ್ದ ಬಳಿಕನೆ ದೊಡ್ಡ ಮಟ್ಟದ ಒಂದು ಜೋಶ್ ಇತ್ತು. ಅವಾಗ್ಲೇನೆ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳೆಲ್ಲ ಬೆಂಗಳೂರು ತುಂಬಾ ಓಡಾಡಿದ್ರು, ಪಟಾಕಿಗಳನ್ನ ಹಚ್ಚಿದ್ರು. ಅದರಲ್ಲೂ ಇವತ್ತು ಬೇರೆ ಫೈನಲ್ ಮ್ಯಾಚ್ ನಡೀತಾ ಇದೆ, ಕೇಳಬೇಕಾ ಜೋಶ್ನ? ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಇವತ್ತು ಖುಷಿಯ ಕಟ್ಟೆ ಹೊಡೆಯಲಿದೆ RCB fans, no doubt. ಇವತ್ತಿನ ಮ್ಯಾಚ್ ಗೆದ್ದಿದ್ದೇ ಆದ್ರೆ ಅದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ. ಸೊ ಹೀಗಾಗಿ ಯಾವ ರೀತಿಯಾಗಿ ಭರ್ಜರಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗಿರುವಂಥದ್ದು, ಆ ಸಿದ್ಧತೆಗೆ ತಕ್ಕಂತೆ ಪೊಲೀಸರು ಕೂಡ ಭದ್ರತೆಯನ್ನ ಮಾಡ್ಕೊಂಡಿದ್ದಾರೆ, ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಂತ.
ಎಸ್, ಖಂಡಿತವಾಗಿಯೂ ಪೃಥ್ವಿರಾಜ್, ಯಾಕಂದ್ರೆ RCB ಗೆಲುವು ನಮ್ಮದೇ, ಕಪ್ ನಮ್ಮದೇ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತುಂಬಾ ಒಂದು ಜೋಶಲ್ಲಿರುವಂಥದ್ದು. ಇವತ್ತು ಸಂಜೆ ಈ ಒಂದು ಮ್ಯಾಚ್ ಪ್ರಾರಂಭದ ಹಂತದಂತ ಸಂದರ್ಭದಲ್ಲಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು, ಮತ್ತೆ ಸೆಲೆಬ್ರೇಷನ್ ಒಂದು ರೀತಿಯಲ್ಲಿ ಆ ಒಂದು ಹೆಸರಲ್ಲಿ ಅತಿರೇಕದ ವರ್ತನೆ ಮಾಡುವಂಥದ್ದಾಗಿರ್ಬೋದು, ಮತ್ತೆ ವಿನ್ನಾದಂಥ ಸಂದರ್ಭದಲ್ಲಿ ರೋಡ್ಗಳಿಗೆ ಬರುವಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕಡೆ ಇವತ್ತು ಪೊಲೀಸ್ ಬಂದೋಬಸ್ತನ್ನು ಮಾಡಿಕೊಳ್ಳೋಕೆ ಕಮಿಷನರ್ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಕೇಂದ್ರ ಭಾಗ MG road ಆಗಿರ್ಬೋದು, ಬ್ರಿಗೇಡ್ ರೋಡ್, ಚರ್ಚ್ ಸ್ಟ್ರೀಟ್, ಈ ಒಂದರಲ್ಲಿ ಪಬ್ ರೆಸ್ಟೋರೆಂಟ್ಗಳಲ್ಲಿ ಎಲ್ಲೂ ಕೂಡ ಇವತ್ತು ಒಂದು ಮ್ಯಾಚ್ ವೀಕ್ಷಣೆಗೆ, RCB ಮತ್ತು ಪಂಜಾಬ್ ವೀಕ್ಷಣೆಗೆ ಎಲ್ಲರಿಗೂ ಕೂಡ ಒಂದು ಅವಕಾಶ, ಅಂದ್ರೆ ಎಲ್ಲ ಕೂಡ ಒಂದು ವ್ಯವಸ್ಥೆಗಳಾಗಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಇಲ್ಲಿ ಜಮಾವಣೆ ಆಗುವಂಥದ್ದು ನೋಡ್ಬೋದು. ಈ ಒಂದು MG road, Brigade Road, Church Street ಒಂದು ಮೇನ್ ರೋಡ್ ಏನಿದೆ, ಈ ಜಂಕ್ಷನ್ ಅಲ್ಲಿ ಈಗಾಗಲೇ ಬ್ಯಾರಿಕೇಡ್ಗಳನ್ನ ಹಾಕೋದಕ್ಕೆ ಎಲ್ಲ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಮತ್ತೆ ಈ ಸಂದರ್ಭದಲ್ಲಿ ಎಲ್ಲೂ ಕೂಡ ಪೊಲೀಸರು ಅಲ್ಲಿ ಹೋಗ್ಬೇಕು, ಪಬ್ ರೆಸ್ಟೋರೆಂಟ್ಗಳಿಗೆ ಹೋಗಿ ಅಲ್ಲಿ ಸೂಚನೆಗಳನ್ನ ಕೊಡಬೇಕು, ಮತ್ತೆ ಬೀಟ್ ವ್ಯವಸ್ಥೆನ ಹೆಚ್ಚುವರಿ ಮಾಡ್ಕೊಳ್ಬೇಕು, ಮತ್ತೆ ಮಫ್ತಿಯಲ್ಲೂ ಕೂಡ ಪೊಲೀಸರು ಇರಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಯುವತಿಯರು, ಯುವಕರು ಎಲ್ಲರೂ ಕೂಡ ಬರುವಂಥ ಸಂದರ್ಭದಲ್ಲಿ ಮೇನ್ ರೋಡಲ್ಲಿ ಎಲ್ಲರೂ ಕೂಡ ಸೆಲೆಬ್ರೇಷನ್ಸ್ ಮಾಡುವಂಥ ಹೆಸರಲ್ಲಿ ಎಲ್ಲರೂ ಕೂಡ ಅತಿರೇಕದ ವರ್ತನೆ ಮಾಡುವಂಥದ್ದು, ಬೇರೆಯವರಿಗೆ ಕಿರಿಕಿರಿ ಮಾಡುವಂಥದ್ದು, ಆ ಸಂದರ್ಭದಲ್ಲಿ ಅಸಭ್ಯ ವರ್ತನೆಗಳ ಮಾಡುವಂಥದ್ದಾಗಿರ್ಬೋದು, ಕಾನೂನು ಆ ಒಂದು ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಈ ಬಾರಿ ಸಾಕಷ್ಟು ಕಟ್ಟೆಚ್ಚರನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಅಭಿಮಾನಿಗಳೇನಿದ್ದಾರೆ ಅಲ್ಲೆಲ್ಲರಿಗೂ ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೂ ಕೂಡ ಸಹಕಾರ ಕೊಡುವಂಥ ರೀತಿಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಒಟ್ಟಾರೆಯಾಗಿ ಇವತ್ತಿನ ಒಂದು RCB ಪಂದ್ಯದ ಒಂದು ವೀಕ್ಷಣೆಯ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳಾಗಬಾರ್ದು ಅಂತೇಳಿ ಪೊಲೀಸರು ಸಾಕಷ್ಟು ಕಟ್ಟೆಚ್ಚರನ್ನು ವಹಿಸಿಕೊಂಡಿದ್ದಾರೆ. ಅದೇ ಅಲ್ಲದೆ ನಿಯಮಿತ ಒಂದು ಏನೋ ಒಂದು ರೂಲ್ಸ್ ಇದೆ, ಅದೇ ಸಮಯಕ್ಕೆ ಎಲ್ಲೂ ಕೂಡ ಕ್ಲೋಸ್ ಆಗಬೇಕು. ಪಬ್ ರೆಸ್ಟೋರೆಂಟ್ಗಳನ್ನ ಹೆಚ್ಚುವರಿ ಸಮಯಕ್ಕೆ ಯಾವುದೇ ರೀತಿಯಲ್ಲಿ ಓಪನ್ ಇಟ್ಕೊಳ್ಬಾರ್ದು. ಆಯಾ ಸಮಯಕ್ಕೆ ಪಬ್ ಬಾರ್ ರೆಸ್ಟೋರೆಂಟ್ಗಳು ಕ್ಲೋಸ್ ಆಗಬೇಕು. ಮತ್ತು ಆ ಸಂದರ್ಭದಲ್ಲಿ ಯಾರೇ ಇದ್ರೂ ಕೂಡ ಅವರು ಇಮಿಡಿಯೇಟ್ಲಿ ಅಲ್ಲಿಂದ ಎಕ್ಸಿಟ್ ಆಗಬೇಕು, ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಮಾಲೀಕರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಡೀ ನಗರದಾದ್ಯಂತ ಎಲ್ಲ ಕಡೆ ಕೂಡ ಪೊಲೀಸರು ಅಲರ್ಟ್ ಇದ್ದಾರೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್. ನಿಮ್ಮ.